ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಾಲಯದ ಅಭಿವೃದ್ಧಿ ಸಂಬಂಧ ದೇವಾಲಯದ ಭೂಮಿಯನ್ನ ಮರಳಿ ಪಡೆದುಕೊಳ್ಳುವ ಕಾರ್ಯಾಚರಣೆಯ ಅಂಗವಾಗಿ ರಾತ್ರಿ ವೇಳೆ ಧ್ವಂಸ ಮಾಡಲಾದ ಮನೆಯ ಅವಶೇಷಗಳ ಅಡಿಯಲ್ಲಿ ಚಿನ್ನ ಪತ್ತೆಯಾಗಿದೆ.
ಶ್ರೀ ಮಹಾಲಿಂಗೇಶ್ವರ ದೇವಾಲಯದ ಜಮೀನಲ್ಲಿದ್ದ ರಾಜೇಶ್ ಬನ್ನೂರು ಎಂಬುವರ ಮನೆ ತೆರವು ಪ್ರಕರಣಕ್ಕೆ ಸಂಬಂಧಿಸಿ ಗುರುವಾರ ಪೊಲೀಸರು ಸ್ಥಳ ಮಹಜರು ನಡೆಸಿದ ಸಂದರ್ಭದಲ್ಲಿ ನಲವತ್ತು ಗ್ರಾಂ ಚಿನ್ನ ಪತ್ತೆಯಾಗಿದೆ. ರಾಜೇಶ್ ಬನ್ನೂರು ಅವರು ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಕೆಡವಲಾದ ಮನೆಯಲ್ಲಿ ಚಿನ್ನ ಹಾಗೂ ನಗದು ಇತ್ತು ಎಂದು ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ರಾಜೇಶ್ ಉಪಸ್ಥಿತಿಯಲ್ಲಿ ಪುತ್ತೂರು ನಗರ ಠಾಣೆ ಪೊಲೀಸರು ಜೆಸಿಬಿ ಬಳಿ ಶೋಧ ನಡೆಸಿದಾಗ ಚಿನ್ನ ಪತ್ತೆಯಾಗಿದೆ. ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ರಾಜೇಶ್ ಬನ್ನೂರ್ ಅವರ ಮನೆಯನ್ನ ಅಪರಿಚಿತರು ಧ್ವಂಸ ಮಾಡಿದ್ದು, ಈ ವೇಳೆ ಅಲ್ಲಿದ್ದ ನಾಯಿ ಮರಿಗಳು ಅವಶೇಷಗಳಡಿ ಸಿಕ್ಕಿ ಬಿದ್ದಿವೆ ಎಂದಾರೋಪವನ್ನ ಮಾಡಿದ್ರು.
ರಾಜೇಶ್ ಬನ್ನೂರವರ ಮನೆಯನ್ನ ರಾತ್ರಿ ಎರಡು ಗಂಟೆಗೆ ಮುಸುಕುದಾರಿಗಳು ಬಂದು ಅವರನ್ನು ಹಿಡ್ಕೊಂಡು ಅವರನ್ನು ನೆಲಸಮ ಮಾಡಿದ್ದಾರೆ. ಒಂದು ನಾಯಿ ಮರಿ ಉಂಟು, ಆ ನಾಲ್ಕೈದು ನಾಯಿ ಮರಿ ಸತ್ತೋಗಿದೆ. ಅದರ ತಾಯಿ, ಅದು ಎದೆ ಹಾಲುಂಟು ಆ ನಾಯಿ ತಾಯಿಗೆ, ಅದು ಕೂಗ್ತಾ ಉಂಟು ಕೂಗ್ತಾ ಉಂಟು, ತನ್ನ ಮಕ್ಕಳನ್ನು ಹುಡುಕ್ತಾ ಉಂಟು. ಯಾವ ರೀತಿಯ ಮಾನವೀಯತೆ!
ಇದಕ್ಕೆ ಪ್ರತಿಯಾಗಿ ಶಾಸಕ ಅಶೋಕ್ ಕುಮಾರ್ ರೈ ಅವರ ಅಭಿಮಾನಿಗಳು ನಾಯಿಗಳೆಲ್ಲಿವೆ ತೋರಿಸಿ ಎಂದು ಸವಾಲನ್ನ ಹಾಕಿದ್ರು. ಅವಶೇಷಗಳಡಿ ನಾಯಿಯ ಕಳೇಬರಗಳು ಇದುವರೆಗೂ ಪತ್ತೆಯಾಗಿಲ್ಲದಿರುವುದರಿಂದ ಬಿಜೆಪಿ ನಾಯಕರು ಶಾಸಕರ ವಿರುದ್ಧ ಸುಳ್ಳು ಆರೋಪವನ್ನ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ದೂಷಿಸುವಂತಾಗಿದೆ. ರಾಜೇಶ್ ಬನ್ನೂರು ವಿರುದ್ಧ ಪ್ರಕರಣ. ಇತ್ತ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ಕೆವಿ ಶ್ರೀನಿವಾಸ್ ಅವರು ಪುತ್ತೂರು ನಗರ ಠಾಣೆಗೆ ಪ್ರತ್ಯೇಕ ದೂರನ್ನ ನೀಡಿದ್ದು, ಅದರ ಅನ್ವಯ ರಾಜೇಶ್ ಬನ್ನೂರು ಸಹಿತ ಒಂಬತ್ತು ಮಂದಿಯ ಮೇಲೆ ಪ್ರಕರಣ ದಾಖಲಾಗಿದೆ. ರಾಜೇಶ್ ಬನ್ನೂರು ಮತ್ತು ಅವರ ಒಂಬತ್ತು ಮಂದಿಯ ತಂಡ ದೇವಾಲಯದ ಜಾಗಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡಿ ದೇವಾಲಯದ ಅಧ್ಯಕ್ಷರನ್ನ ಉದ್ದೇಶಿಸಿ ಜೀವ ಬೆದರಿಕೆ ಹಾಕಿ ಪರಾರಿಯಾಗಿದ್ದಾರೆ ಎಂದು ದೂರಿನಲ್ಲಿ ಹೇಳಲಾಗಿದೆ. ಇನ್ನೊಂದೆಡೆ ಬನ್ನೂರು ದಂಪತಿ ಶ್ರೀ ಮಹಾಲಿಂಗೇಶ್ವರ ದೇವಾಲಯಕ್ಕೆ ಮನೆ ಧ್ವಂಸ ಮಾಡಿದವರಿಗೆ ಶಿಕ್ಷೆ ನೀಡುವಂತೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ ಎಂದು ಬಿಜೆಪಿ ಕಾರ್ಯಕರ್ತರು ಹೇಳುತ್ತಿದ್ದಾರೆ.